ಮುಖ್ಯವಾಗಿ ನನ್ನ ಪರಿಚಯ ಮೊದಲು ಮಾಡ್ಕೊಳ್ಬೇಕಾಗಿ ನನ್ನ ಅನಿಸಿಕೆ. ಮೊದಲು ನಾನು ಡಾಕ್ಟರ್ ಮಲ್ಲನಗೌಡ ಅಂತ, ಮಲ್ಲನಗೌಡ ಒಂದಗನೂರು. ಮುಖ್ಯವಾಗಿ ಏನು ಹೇಳಬೇಕಪ್ಪ ಅಂತಂದ್ರೆ, ಎಲ್ಲರೂ ಹೇಳ್ತಾರೆ ನಾನು ಕಷ್ಟಪಟ್ಟು ಬಂದೆ, ನಾವು ಕಷ್ಟಪಟ್ಟು ಬಂದೆ. ಯಾಕಂದ್ರೆ ಎಲ್ಲರೂ ಅವ್ರದ್ದೇ ಆದ ಜೀವನದಲ್ಲಿ ಒಂದು ಮಟ್ಟದಲ್ಲಿ ಇರ್ಬೇಕಾದ್ರೆ ಎಲ್ಲರೂ ಕಷ್ಟಪಟ್ಟೇ ಮೇಲ್ ಬಂದಿರ್ತಾರೆ. ಸರ್, ನಾನು ಕಷ್ಟಪಟ್ಟು ಮೇಲ್ ಬಂದೆ ಅಂತ ನಾನು ಹೇಳ್ಕೊಳ್ಳೋದಂತ ಇರಂಗಿಲ್ಲ. ನಾನು ಸೊಸೈಟಿಗೆ ಏನು ಕೊಡಬಲ್ಲೆ, ನನ್ನಿಂದ ನಾನು ಸೊಸೈಟಿಗೆ ಕೊಡಬೇಕಾದಂತ ಏನು ನನ್ನಲ್ಲಿ ಕೌಶಲ್ಯಗಳಿದಾವೆ ಅಂತ ಹೇಳ್ಬಿಟ್ಟು ನಾನು ತೋರ್ಸ್ಕೋಬೇಕಾಗುತ್ತೆ. ಅವಾಗ್ಲೇನೆ ಅದು ಒಂದು ಸೊಸೈಟಿನ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುವಂತ ಚಾನ್ಸಸ್ಗಳು ಇರ್ತವೆ. ಸೊ ಫಸ್ಟ್ ಆಫ್ ಆಲ್ ಆಗಿ ನಾನು MS ortho ಅಂದ್ರೆ MBBS ಮುಗಿಸ್ಕೊಂಡು MS orthopaedics ಮುಗಿದಿದೆ ಮಂಡ್ಯದಲ್ಲಿ. ಸೊ ಅದಾದ್ಮೇಲೆ ಫೆಲೋಶಿಪ್ ಇನ್ ಸ್ಪೈನ್ ಸರ್ಜರಿ ಅಂದ್ರೆ ಬೆನ್ನು ಮತ್ತು ಕತ್ತು ಮೂಳೆ ವಿಭಾಗದಲ್ಲಿ ಫೆಲೋಶಿಪ್ ಮುಗಿಸಿದ್ದೀನಿ ಮುಂಬೈ ನಾನಾವತಿ ಮತ್ತೆ ಭಕ್ತಿ ವೇದಾಂತ ಹಾಸ್ಪಿಟಲ್ಸ್ಗಳಲ್ಲಿ. ಸೊ ಅದಾದ ನಂತರ ಬೆಂಗಳೂರಲ್ಲಿ ಒಂದು ವರ್ಷ ವರ್ಕ್ ಮಾಡಿದ್ದೀನಿ. ಸೊ ಆಮೇಲೆ ಇಲ್ಲಿ ಇಳಕಲ್ ಮಟ್ಟದಲ್ಲಿ ನಮ್ಮ ಹಾಸ್ಪಿಟಲ್ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಅಂಬೆಗಾಲನ್ನ ಇಡ್ತಾ ಇದ್ದೀನಿ. ಸೊ ಈ ಒಂದು ಅಂಬೆಗಾಲು ಏನಕ್ಕೆ ಅಪ್ಪ ಅಂತಂದ್ರೆ, ಇಳಕಲ್ ಮಟ್ಟದಲ್ಲಿ ಎಸ್ಪೆಷಲಿ ಟ್ರಾಮಾ ವಿಭಾಗದಲ್ಲಿ ಇದಾರೆ ಸ್ಪೆಷಲಿಸ್ಟ್, ಎಲ್ಲಾ ಕಡೆ ಇದಾರೆ. ಸೊ ಸೂಪರ್ ಸ್ಪೆಷಾಲಿಟಿ ಅವೈಲಬಿಲಿಟಿನೂ ಕೂಡ ಕೊಡೋಣ ಅಂತ ಹೇಳಿ, ಸ್ಪೈನ್ ಸರ್ಜರಿ ಆಗ್ಲಿ, ಜಾಯಿಂಟ್ ರಿಪ್ಲೇಸ್ಮೆಂಟ್ಸ್ ಗಳಲ್ಲಾಗ್ಲಿ, ಸ್ಪೋರ್ಟ್ಸ್ ಸರ್ಜರಿಗಳಾಗ್ಲಿ, ಇದು ಬಡ ಜನರಿಗೆ ಎಸ್ಪೆಷಲಿ ನಿಲ್ಕಲಕ್ಕೆ ಆಗದೆ ಇರುವಂತ ಪಾರ್ಟ್ಸ್ ಗಳಾಗ್ಬಿಟ್ಟಿದೆ. ಈಗ ಎಷ್ಟೋ ಜನ ನೀವೇ ಕಣ್ಮುಂದೆನೆ ನೋಡ್ತಾ ಇರ್ತೀರಿ, ಮಂಡಿ ನೋವು ಇರುತ್ತೆ, ಸೊಂಟದ ನೋವು ಇರುತ್ತೆ. ಆ ನೋವು ಎಷ್ಟೇ ಇದ್ರೂ ತಡ್ಕೊಂಡು ಅವ್ರು ಮುಂದೆ ಹೋಗ್ತಾ ಇರ್ತಾರೆ. ಏನಕ್ಕೆ ಅಪ್ಪ ಅಂತಂದ್ರೆ ಅವ್ರಿಗೆ ಅದು ನಿಲ್ಕ್ಲಕ್ ಆಗದೆ ಇರೋ ಒಂದು ಮಟ್ಟಕ್ಕೆ ಬಂದ್ ನಿಂತ್ಬಿಟ್ಟಿದೆ. ಅಂದ್ರೆ ಒಂದು ಮಂಡಿ ಚಿಕಿತ್ಸೆ ಬದಲಾವಣೆ ಮಾಡಬೇಕು ಅಂದ್ರೆ 3ರಿಂದ 4 ಲಕ್ಷ ಈಗಿನ ಕಾಲದಲ್ಲಿ ಖರ್ಚು ಮಾಡಬೇಕು. ಒಂದು ಸೊಂಟದ ಆಪರೇಷನ್ ಆಗ್ಬೇಕು ಅಂದ್ರೆ ಮಿನಿಮಮ್ 1.5ರಿಂದ 2 ಲಕ್ಷ ಮಿನಿಮಮ್. ಒಂದು ಬೇಸಿಕ್ ಸರ್ಜರಿ ಆಗ್ಬೇಕಂದ್ರೆ ಅಷ್ಟೆಲ್ಲ ಖರ್ಚು ಮಾಡ್ಬೇಕು. ಬಟ್ ಈ ಇಳಕಲ್ ಮಟ್ಟದಲ್ಲಿ ಕಡಿಮೆ ದರದಲ್ಲಿ ಎಷ್ಟು ಸಾಧ್ಯವಾಗುತ್ತೋ, ಇವೆಲ್ಲ 3 ಲಕ್ಷ, 4 ಲಕ್ಷ, ಏನ್ ಲಕ್ಷಾನುಗಟ್ಲೆ ಬರ್ತಾ ಇದಾವೆ. ಸೊ ಅದು ಆದಷ್ಟು ಸಾವಿರ ಮಟ್ಟದಲ್ಲಿನೇ ಖರ್ಚು ಮಾಡಿಸಿ ಆಪರೇಷನ್ ನ ಒಳಗೊಂಡಿಸಬೇಕು ಅನ್ನೋದು ನನ್ನ ಅಂದ್ರೆ ಅತಿ ಮುಖ್ಯವಾದ ಆಶಯ ಇರೋದು. ಸೊ ನಾವು 25ನೇ ತಾರೀಕಿನಂದು ನಮ್ಮ ಇಳಕಲ್ RM Kulkarni ಅವರ ಬಿಲ್ಡಿಂಗ್ ಅಲ್ಲಿ ಎಲ್ಲಾ ಯಂತ್ರೋಪಕರಣಗಳು, ಆಧುನಿಕ ಯಂತ್ರೋಪಕರಣಗಳು ಎಲ್ಲವನ್ನು ಇನ್ಸ್ಟಾಲ್ ಮಾಡಿಸಿ ಒಂದು 50 ಬೆಡ್ಡೆಡ್ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ. ಸೊ ಅದು ಓಪನಿಂಗ್ ಈ ರವಿವಾರ ಅಂದ್ರೆ 25ನೇ ತಾರೀಕಿನಂದು, ಜನವರಿ 25, 2026ರಂದು ಹಮ್ಮಿಕೊಳ್ಳಲಾಗಿದೆ. ಸೊ ತದನಂತರ ನೀವು ಏನ್ ಮಾಡ್ತೀರಿ, ನಮ್ಮನ್ನ ಇಲ್ಲಿ ಏನಕ್ಕೆ ಕರ್ಸಿದಿರಿ, ಅದು ನಿಮ್ಮ ಪರ್ಸನಲ್ ವಿಷಯ ಆಗುತ್ತೆ ಅನ್ನೋ ಒಂದು ಮಾತು ಬಂದಾಗ, ಸೊ ನಾವು ಈ ಒಂದು ಮಟ್ಟದಲ್ಲಿ ಮುಂದೆ ಅಂದ್ರೆ ಸ್ಟಾರ್ಟ್ ಆಗಿ ಒಂದು 10ರಿಂದ 15 ದಿನಗಳೊಳಗೆ ಒಂದು ಕ್ಯಾಂಪ್ ಕೂಡ ಮಾಡಬೇಕು ಅಂತ ಇದೆ ನಮ್ಗೆ, ಹೆಲ್ತ್ ಫ್ರೀ ಕ್ಯಾಂಪ್ ಮಾಡೋಣ ಅಂತೇಳಿ. ಸೊ ಆ ಕ್ಯಾಂಪ್ ನಲ್ಲಿ ನನ್ನದೇ ಮಿತ್ರ ವೃಂದದವರಾದ ಎಲ್ಲರನ್ನು, ಅಂತಂದ್ರೆ ಈ ಜನರಲ್ ಸರ್ಜರಿ ಆಗ್ಲಿ, ENT ಅವರಾಗ್ಲಿ, ಪೀಡಿಯಾಟ್ರಿಷಿಯನ್ಸ್ ಆಗ್ಲಿ, ಅವರೆಲ್ಲರನ್ನೂ ಕರೆಸಿಬಿಟ್ಟು ಒಂದು ದಿನ ಫ್ರೀ ಕ್ಯಾಂಪ್.
ಮಾಡೋಣ ಅಂತ ಯೋಚನೆದಲ್ಲಿದ್ದೀನಿ. ಸದ್ಯದಲ್ಲೇ ನಿಮಗೆ ಆ ಡೇಟ್ ಕೂಡ ಅನೌನ್ಸ್ ಮಾಡ್ತೀನಿ. ಅಂದ್ರೆ ಅವತ್ತಿನ ದಿನ ಸ್ವಾಮೀಜಿ ಅವರನ್ನ ಕರೆಸಿಬಿಟ್ಟು ಅವತ್ತಿನ ದಿನ ಒಂದು ಫ್ರೀ ಕ್ಯಾಂಪ್ ನ ಮಾಡ್ಬೇಕು ಅನ್ನೋ ಯೋಚನೆದಲ್ಲಿದ್ದೀವಿ. ಅವ್ರು ಯಾವ ದಿನ ಫ್ರೀ ನಮ್ಗೆ ಡೇಟ್ ಕೊಡ್ತಾರೋ ಅದ್ರ ತಕ್ಕಂಗೆ ನಿಮಗೆ ಒಂದು ಡೇಟ್ ಕೊಟ್ಟು ಅವತ್ತಿನ ದಿನ ಫ್ರೀ ಹೆಲ್ತ್ ಕ್ಯಾಂಪ್ ಕೂಡ ಮಾಡೋಣ ಅಂತ ಯೋಚನೆದಲ್ಲಿದೆ. ಸೊ ಇದು ಒಂದು ಸಣ್ಣ ಹೆಜ್ಜೆಯನ್ನು ತಾವೆಲ್ಲ ಪತ್ರಿಕಾ ವೃಂದದವರು ನಮಗೆ ಈ ಸಣ್ಣ ಹೆಜ್ಜೆಯನ್ನು ದೊಡ್ಡ ಹೆಜ್ಜೆಯಾಗಿ ಬದಲಾವಣೆ ಮಾಡಲಿಕ್ಕೆ ತಾವೆಲ್ಲರೂ ಸಹಾಯ ಮಾಡಬೇಕು. ಮತ್ತೆ ನಮ್ಮಲ್ಲಿ ಅವೈಲಬಿಲಿಟಿ, ರೆಗ್ಯುಲರ್ ಆಗಿ ಅವೈಲೇಬಲ್ ಇರುವಂತ ಸೇವೆಗಳ ಬಗ್ಗೆ ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಮೇಜರ್ ಆಗಿ ಆಕ್ಸಿಡೆಂಟ್ ಪಾರ್ಟ್ ಅಂತೂ ಎಲ್ಲರಿಗೂ ಗೊತ್ತಿದೆ. ಆರ್ಥೋಪೆಡಿಕ್ ಅಲ್ಲಿ accident part, this is a basic part. ಅದರ ಸರ್ವಿಸಸ್ಗಳು 24/7 ಕೊಡಬೇಕು ಅನ್ನೋ ಯೋಚನೆದಲ್ಲಿದೆ. ಅದನ್ನ ಬಿಟ್ಬಿಟ್ಟು ರೆಗ್ಯುಲರ್ ಆಗಿ ಜಾಯಿಂಟ್ ರಿಪ್ಲೇಸ್ಮೆಂಟ್ಸ್, ಸ್ಪೈನ್ ಸರ್ಜರಿ ಮತ್ತೆ ಸ್ಪೋರ್ಟ್ಸ್ ಸರ್ಜರಿ ವಿಭಾಗದಲ್ಲಿ ಕೂಡ. ಸ್ಪೋರ್ಟ್ಸ್ ಸರ್ಜರಿ ಅಪ್ಪ ಅಂತಂದ್ರೆ ಲಿಗಾಮೆಂಟ್ ಇಂಜುರೀಸ್ ಅಂತ ಕೇಳಿರ್ತೀರಿ ನೀವೆಲ್ಲ, ಅದೆಲ್ಲ ಬರೋದು ಸ್ಪೋರ್ಟ್ಸ್ ಸರ್ಜರಿ ಪಾರ್ಟ್ ಅಲ್ಲಿ. ಸೊ ಅದನ್ನು ಕೂಡ ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಲ್ಲಿದೆ. ಇವಾಗ ಎಷ್ಟೋ ಜನ ಏನ್ ಯೋಚನೆ ಮಾಡಿರ್ತಾರೆ, ನೀವೆಲ್ಲ ಡೂಗ್ ಬೆನ್ನು ಇವನ್ನೆಲ್ಲ ನೋಡಿರ್ತೀರ, ಸ್ಕೋಲಿಯೋಸಿಸ್, ಕೈಫೋಸಿಸ್ ಅಂತ ಕರಿತೀವಿ. ಆ ಕರೆಕ್ಷನ್ಸ್ ಗಳಲ್ಲೆಲ್ಲ ಎಲ್ಲಿ ಮೆಟ್ರೋಪಾಲಿಟನ್ ಸಿಟೀಸ್ಗೆ ಹೋಗ್ಬೇಕಾದ ಸಿಚುವೇಶನ್ ಇರುತ್ತೆ. ಸೊ ಅದನ್ನು ನಾವು ಇಳಕಲ್ ಮಟ್ಟದಲ್ಲೇನೆ ಮಾಡೋಣ ಅಂತ ಯೋಚನೆದಲ್ಲಿದೆ. ಸೊ ಈ ಎಲ್ಲಾ ಆರ್ಥೋಪೆಡಿಕ್ ಗೆ ಸಂಬಂಧಪಟ್ಟಿರುವಂತ ಕಾಯಿಲೆಗಳು ಎಷ್ಟೇ ಸಿವಿಯಾರಿಟಿಗೆ ರೀಚ್ ಆಗ್ಲಿ, ಅದನ್ನ ಈ ತಾಲೂಕು ಮಟ್ಟದಲ್ಲಿನೇ ಅವೈಲಬಿಲಿಟಿ ಕೊಡ್ಬೇಕಂತ ನಾವು ಯೋಚನೆ ಮಾಡ್ಕೊಂಡು ಇದು ಒಂದು ಸಣ್ಣ ಹೆಜ್ಜೆಯನ್ನು ಸ್ಟಾರ್ಟ್ ಮಾಡಿದೀವಿ. ಸೊ ಯಾವುದೇ ಪೇಷಂಟ್ಸ್ಗಳು ಇಲ್ಕಲಿಂದ ದೂರಕ್ಕೆ ಹೋಗ್ಬಾರ್ದು. ಸೊ ಯಾವುದೇ ಒಂದು ಮೊನ್ನೆ ಒಂದು ಹಿಂಗೆ ಒಂದು ಪೇಷಂಟ್ ಬಂದಿತ್ತು. ಸೊ ಅವ್ರು ಹೇಳ್ತಾ ಇದ್ರು, ಹಿಂಗ ಒಂದು ಫ್ರಾಕ್ಚರ್ ಆಗಿದೆ ಅಂದ್ರೆ ಕೇಳಕ್ ಬಂದಿದ್ರು, ಇಲ್ಲಿ ಮಾಡಿಸ್ಬೋದಾ ಇಲ್ಕಲ್ಲಲ್ಲಿ ಅಂತೇಳಿ. ಸೊ ಅವ್ರು ವಯಸ್ಸಾಗಿತ್ತು, 85 ವಯಸ್ಸು, ಇಲ್ಲಿ ಈ ಏಜ್ ಅಲ್ಲಿ ಇಷ್ಟೊಂದು ರಿಸ್ಕ್ ಇರುತ್ತೆ, ಇದು ಇರುತ್ತೆ. ಅವ್ರಿಗೆ ಎರಡು ಆಪ್ಷನ್ಸ್ ಹೇಳಿದೆ ನಾನು. ಒಂದು, ಪೇಷಂಟ್ ಇಮಿಡಿಯೇಟ್ ಆಗಿ ನಡಿಬೇಕು. 85 ವಯಸ್ಸಾದ್ಮೇಲೆ ಅವರು ಮಲ್ಕೊಂಡಷ್ಟು ಅವ್ರಿಗೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಆಲ್ಮೋಸ್ಟ್ ಅವರು ಮಲ್ಕೊಳ್ಳೋದ್ರಿಂದ ಪ್ರಿವೆಂಟ್ ಮಾಡ್ಬೋದು. ಇನ್ನೊಂದು ಆಪ್ಷನ್ ಇರುತ್ತೆ, ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್, ಅಂದ್ರೆ ನಾವು ಆಪರೇಷನ್ ಇರದೇನೆ ಟ್ರೀಟ್ಮೆಂಟ್ ಕೊಡುವಂತ ಸೌಲಭ್ಯ. ಅದರಲ್ಲಿ ಆ ತರ ಟ್ರೀಟ್ಮೆಂಟ್ಗಳಲ್ಲಿ 2ರಿಂದ 3 ತಿಂಗಳು ವಯಸ್ಸಾದವ್ರು ಮಲ್ಕೊಳ್ಬೇಕಾಗತ್ತೆ ಒಂದೇ ಜಾಗದಲ್ಲಿ ಅಳಗಾಡ್ದೇನೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಮಲ್ಕೊಂಡಾಗ ಬೆಡ್ ಸೋರ್ಸ್ ಆಗ್ಲಿ, ಅವರಿಗೆ ಶ್ವಾಸಕೋಶದ ಇನ್ಫೆಕ್ಷನ್ಗಳಾಗ್ಲಿ, ಯೂರಿನ್ ಇನ್ಫೆಕ್ಷನ್ಗಳಾಗ್ಲಿ, ಈ ತರ ಆಗೋ ಚಾನ್ಸಸ್ಗಳು ಜಾಸ್ತಿ. ಅದರಿಂದನೇ ಅವ್ರ ನರಳಾಟ ಜಾಸ್ತಿ ಆಗುತ್ತೆ, ಕ್ವಾಲಿಟಿ ಆಫ್ ಲೈಫ್ ಕಡಿಮೆ ಆಗುತ್ತೆ. ಸೊ ಈ ತರ ಸಮಸ್ಯೆಗಳನ್ನ ಪ್ರಿವೆಂಟ್ ಮಾಡಿಕೊಂಡು ಯಾವ ಪೇಷಂಟಿಗೆ ಸರ್ಜರಿ ಬೇಕು, ಯಾವ ಪೇಷಂಟಿಗೆ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಬೇಕು, ಅದನ್ನ ಸರಿಯಾಗಿ ಅಳತೆ ತೂಗಿ ನಾವು ಪೇಷಂಟಿಗೆ, ಅಂದ್ರೆ ಇಲ್ಲಿರೋ ರೋಗಿಗಳಿಗೆ ಸೇವೆಗಳನ್ನ ಸರಿಯಾಗಿ ಕೊಡಬೇಕು ಅಂತ ನಾವು ಯೋಚನೆ ಮಾಡಿಕೊಂಡು ಮಾಡ್ತಾ ಇದೀವಿ. ಇದೆಲ್ಲದಕ್ಕೂ ತಮ್ಮೆಲ್ಲ ಪತ್ರಿಕಾ ವೃಂದದವರಿಂದ ಸಹಾಯ ಬೇಕು ಅಂತ ನಾನು ಆಶಿಸ್ತೀನಿ.
ಸರ್, ಇನ್ನೊಬ್ರು.
ಡಾಕ್ಟರ್ ಉಮಾ ಬೆಳವಣಿಗೆ ಅವರು ಸದ್ಯದಲ್ಲೇ ಒಂದು 10 ತಿಂಗಳ ನಂತರ ಅವರು ಕೂಡ ಈ ಸೇವೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಸೊ ನಾನು ಇವಾಗ ಪ್ರೆಸೆಂಟ್ಲಿ ಈ ಹಾಸ್ಪಿಟಲ್ ಅನ್ನ ಆರ್ಥೋ ವಿಭಾಗ ಅಂತಾನೆ ಸ್ಟಾರ್ಟ್ ಮಾಡ್ತಾ ಇರೋದು ಪ್ರೆಸೆಂಟ್ಲಿ. ಬಟ್ ಇದಕ್ಕೆ ಎಲ್ಲರನ್ನು ಅಂದ್ರೆ ಓವರ್ the months ನಾನು ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಕೂಡ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಜನರಲ್ ಮೆಡಿಸಿನ್ ವಿಭಾಗ ಆಗ್ಲಿ, ENT ವಿಭಾಗ ಆಗ್ಲಿ, ಸ್ಕಿನ್ ವಿಭಾಗ ಆಗ್ಲಿ, ಈ ತರ ಎಲ್ಲಾ ವಿಭಾಗಗಳನ್ನು ಒಂದು 6 ತಿಂಗಳು 8 ತಿಂಗಳ ಮಟ್ಟದಲ್ಲಿ ಎಲ್ಲರನ್ನು ಜಾಯಿನ್ ಮಾಡಿಸ್ಕೊತಾ ಇದ್ದೀನಿ. ಅಂದ್ರೆ ಎಲ್ಲಾ ನನ್ನ ಸಹೋದರ ವೃಂದದಲ್ಲೇ ಇದ್ದಾರೆ. ಈ ಸದ್ಯ ಕೆಲವೊಬ್ರು BLDL work ಮಾಡ್ತಾ ಇದ್ದಾರೆ, ಕೆಲವೊಬ್ರು ಕುಮಾರೇಶ್ವರದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲರನ್ನು ಅಂದ್ರೆ ನನ್ನ ಫ್ರೆಂಡ್ಸ್ ಗ್ರೂಪ್ ಅಲ್ಲೇ ಇದ್ದಾರೆ ಅವರೆಲ್ಲ. ಸೊ ಅವರನ್ನೆಲ್ಲರನ್ನು ನಾನು ಇಲ್ಕಲ್ಗೆ ಇನ್ವೈಟ್ ಮಾಡ್ತಾ ಇದ್ದೀನಿ. ಅವ್ರದ್ದು ಒಂದು ಕಮಿಟ್ಮೆಂಟ್ಸ್ ಇರೋದ್ರಿಂದ ಸೊ ಒಂದು 6 ತಿಂಗಳ ಒಳಗಾಗಿ ಅವರೆಲ್ಲರೂ ಕೂಡ ಜಾಯಿನ್ ಆಗೋ ಚಾನ್ಸಸ್ಗಳಿದಾವೆ. ಇದರ ಬಿಟ್ಟು ನಿಮ್ಮ ಸಂಶಯಗಳು ಅಥವಾ ಏನಾದರೂ ಸಲಹೆಗಳು ನೀವು ಕೊಡೋ ಇದು ಇದ್ರೆ ನೀವು ಹೇಳ್ಬೋದು ಅದು.
ವೈದ್ಯರು ಆಪರೇಷನ್ ಮಾಡಿಸೋದು ನಾಲ್ಕನೇ, ಫಿಸಿಯೋಥೆರಪಿ ಇರೋದ ಮೇನ್. ಯಾವಾಗಲೂ ನಾವು ಕಾಲು ಜಾಯಿಂಟ ಮಾಡಲಿ, ನರ ಮಾಡಲಿ, ಯಾವ್ದೋ ಮಾಡಲಿ, ಡಾಕ್ಟರ್ ಕೇಳಿದ್ರೆ ಅರ್ಧ ತಾಸು ಆಪರೇಷನ್ ಮಾಡಿ ಇರ್ತಾರೆ. ಬಟ್ ಕಂಟಿನ್ಯೂ ಅವ್ರು ಹೋಗಿ ಇರೋರು ಫಿಸಿಯೋಥೆರಪಿ, ಅವರು ಚಲೋ ಡಾಕ್ಟರ್ಸ್.
ಓಕೆ ಸರ್.
ಅದು ಮೇನ್ ಇರ್ತದೆ.
ಅದ್ರದ್ದು ಅವೈಲಬಿಲಿಟಿ ನಾನು ಮುಂಬೈಲಿ ಟ್ರೈನ್ ಆದಾಗ ಸರ್, ನನ್ನ ಸರ್ ಇದು 3 years US trained ಬರೀ ಸ್ಪೈನ್ಗೋಸ್ಕರ ಅಂತೇಳಿ, ಡಾಕ್ಟರ್ ಅಖಿಲ್ ತಾವ್ರಿ ಅಂತೇಳಿ. ಸೊ ಅವರು ಯಾವ ತರ ಟ್ರೈನ್ ಮಾಡಿದಾರೆ ಅಂದ್ರೆ ನಮಗೆ ಅವರು ವೆರಿ ಬೇಸಿಕ್ ಸೆಟಪ್ ಅಲ್ಲಿ ಇವನ್ ಹೈ ಎಂಡ್ ಮಷೀನ್ಸ್ ಇಲ್ಲ ಅಂದ್ರೂ ಕೂಡ ಯಾವ ತರ ಆಪರೇಟ್ ಮಾಡಬೇಕು ಅನ್ನೋದು ಟ್ರೈನ್ ಮಾಡಿದ್ದಾರೆ. ಇನ್ನೂ ಒಂದು ಅವ್ರದ್ದು ಏನು ಒಂದು ಥೀಮ್ ಇತ್ತು ಅಂತಂದ್ರೆ, ಯೋಚನೆ ಏನಿತ್ತು ಅಂತಂದ್ರೆ, ಎಲ್ಲರಿಗೂ ನಾವು ಸರ್ಜರಿಗೆ ನುಗ್ಗಬಾರ್ದು. ಸೊ ಆದಷ್ಟು step by step, first tablets, ಆಮೇಲೆ ಫಿಸಿಯೋಥೆರಪಿ, ಆಮೇಲೆ ಇಂಜೆಕ್ಷನ್ಸ್, ಆಮೇಲೆ ಫೈನಲ್ ಸ್ಟೇಜ್ ಅಲ್ಲಿ ಸರ್ಜರಿ ಆಪ್ಷನ್ಸ್ ಕೊಡಬೇಕು. ಸೊ ನನ್ನ ಟ್ರೈನಿಂಗ್ ಆಗಿರೋದು ಆ ಸ್ಟೆಪ್ ಅಲ್ಲಿ. ಸೊ ಆ ತರ ಇರೋದ್ರಿಂದ ಸೊ ನಾನು ಸ್ಟಾರ್ಟ್ ಮಾಡೋದು ಕೂಡ ಅದೇ ಪ್ರೊಸೆಸ್ ಅಲ್ಲೇನೆ ಮಾಡ್ಬೇಕು ಅಂತ ಯೋಚನೆ ಇರುತ್ತೆ ಸರ್.
ಮುಖ್ಯವಾಗಿ ಇದು ಬೆಳವಣಿಗೆ ಪರಿವಾರದ ಮತ್ತೊಂದು ಘಟಕ ಅಂತ ಹೇಳಿ ತಮ್ಮಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿರ್ತಕ್ಕಂಥವ್ರು ನಮ್ಮ ಮಳೆ ಅಲ್ಲ, ಇವ್ರು ನಮ್ಮ ಮಗ ಇದ್ದಂಗೆ. ನಮ್ಮ ಎಲ್ಲ ಆಶೋತ್ತರಗಳನ್ನು ಈಡೇರಿಸಲಿಕ್ಕೆ ನಾವಿಲ್ಲಿ ಕರ್ಕೊಂಡು ಬಂದ್ವಿ. ನಿಮ್ಗೆ ಗೊತ್ತಿರೋ ಹಾಗೆ ಸುಮಾರು 1986ರಿಂದ ನಾವು ಕಾಯಕ ಸ್ಟಾರ್ಟ್ ಮಾಡ್ಕೊಂತ ಬಂದ್ವಿ. ನಾವು ಈ ಊರವರಲ್ಲ, ನಾವು ಹನುಮಸಾಗರದವರು. 86ಕ್ಕೆ ಒಂದು ಪ್ರಜಾವಾಣಿ ಪೇಪರ್ನ ತೆಗೆದುಕೊಂಡು ನಾವು ಇಲ್ಲಿ ಜೀವನ ಮಾಡ್ಸ್ಕೊಂತ ಬಂದ್ವಿ. ಅಲ್ಲಿಂದ ಇಲ್ಲಿಯವರೆಗೆ ನೀವು ನಮ್ಮನ್ನ ಎತ್ಕೊಂಡು ಹೊತ್ಕೊಂಡು ಬೆಳೆಸ್ಕೊಂಡು ಬಂದಿರಿ. ಅದಕ್ಕೆ ಮೊಟ್ಟ ಮೊದಲಿಗೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಆಮೇಲೆ ಪ್ರಸ್ತುತ ಇವತ್ತಿನ ವಿಷಯ ಅಂತ ಹೇಳಿದ್ರೆ ಅಂತಂದರೆ, ಒಂದು ಹೇಳ್ತೀವಲ್ಲ, ವೈದ್ಯೋ ನಾರಾಯಣ ಅಂತ ಹೇಳ್ತೀವಿ. ಆದರೆ ಇಂದಿನ ದಿನಮಾನಗಳೊಳಗೆ ವೈದ್ಯ ನಾರಾಯಣನಾಗಿ ಉಳಿದಿಲ್ಲ.
ಇವತ್ತಿನ ದಿವಸ ಕಿವಿ ಮಾತನ್ನು ಕೂಡ ಐತಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏನಂತಂದರೆ, ವೈದ್ಯರು ಅಂತಂದ್ರೆ ದೇವ್ರ ಜೀವ ಕೊಡೋರು ಅವರು ವೈದ್ಯರು, ವೈದ್ಯೋ ನಾರಾಯಣ ಅಂತ ಹೇಳ್ತೀವಿ. ಆದರೆ ಈಗ ದಿನಮಾನಗಳಲ್ಲಿ ಹೆಂಗಾಗ್ಬಿಟ್ಟಾವ ಅಂತಂದ್ರೆ, ಇವು ನಮ್ಮ ಹಿರಿಯರು ಹೇಳ್ದಂಗೆ ಮಷಿನ್ ಪ್ರಿಂಟ್ ಮಾಡೋ ಒಂದು ಸಂಸ್ಥೆಗಳಾಗಿ ಪರಿವರ್ತನೆಗೊಂಡವು. ಆದ್ರೆ ಈ ನಮ್ಮ ಏನು ಈ ಬೆಳವಣಿಗೆ ಪರಿವಾರದ ಮತ್ತು ವಂದಗನೂರು ಪರಿವಾರದ ಏನು ಚೈತನ್ಯ ಅಂತಕ್ಕಂಥ ಏನು ಹೆಸರಿಂದ ನಾವು ಆಸ್ಪತ್ರೆ ಏನು ಮಾಡ್ಲಿಕ್ಕೆ ಹೊಂಟಿವಲ್ಲ, ಇದು ವೈದ್ಯ ನೋಟ್ ಪ್ರಿಂಟ್ ಮಾಡೋ ಸಂಸ್ಥೆ ಅಲ್ಲ ಅಂತ ಹೇಳಿ ನಾ ಎದೆ ತಟ್ಟಿ ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತೇನೆ. ಇವತ್ತಿನ ದಿವಸ ನಮ್ಗೆ ಆ ಮಾಂತಪ್ಪನ ಈತನ ನಮ್ಗೆ ಕೊಟ್ಟ ಅಂತ ಹೇಳಿ ನಾನು ಅನ್ಕೊಂತೀನಿ. ಮತ್ತು ನಿಮ್ಮ ಮುಖ್ಯವಾಗಿ ತಮಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತಂದರೆ, ನಮ್ಮ ಆಸ್ಪತ್ರೆಯಲ್ಲಿ ದುಡ್ಡಿಗೆ ಪ್ರಾಮುಖ್ಯತೆ ಇಲ್ಲ, ಸೇವೆಗೆ ಪ್ರಾಮುಖ್ಯತೆ. ನೀವು ಇಷ್ಟೆಲ್ಲ ನಮ್ಮ ಹಳೆ ಸ್ನೇಹಿತರೆ, ಯಾವುದೇ ಒಂದು ಪ್ರಸಂಗದಲ್ಲೂ ಕೂಡ ನಿಮಗೆ ಇಲ್ಲ ಹಿಂಗಾಗ್ಯದ ಅಂತ ನೀವು ನನಗೆ ಹೇಳಿದ್ರೆ ನಾವು ತಿದ್ಕೊಂಡು ಇದನ್ನು ಮಾಡ್ಕೊಂಡು ಮುಂದೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದ್ರೆ ಸುಮಾರು 1,35,000 ಜನಸಂಖ್ಯೆ ಮೀರಿರ್ತಕ್ಕಂಥ ಇಳಕಲ್ ನಗರದಲ್ಲಿ ಆಸ್ಪತ್ರೆಗಳ ಅವಶ್ಯ ಇದಾವೆ. ಆದರೆ ಏನಾಗ್ಬಿಟ್ಟದಂದ್ರೆ ಕೆಲವೇ ಕೆಲವು ಆಸ್ಪತ್ರೆಗಳು ಕೆಲವೊಂದು ವಿಷಯಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟವು. ಹಿಂಗಾಗಿ ಜನರಿಗೆ ಅದು ಗಗನ ಕುಸುಮ ಆಗಿ, ಆ ವೈದ್ಯಕೀಯ ಸೇವೆ ಗಗನ ಕುಸುಮ ಆಗಿಬಿಟ್ಟವು. ನಾನು ಅವ್ರ ಜೊತೆ ಮೊನ್ನೆ ಕುತ್ಕೊಂಡು ಮಾತಾಡಿದಾಗ ಹೇಳಿದ್ರು, ಇಲ್ಲ ಮಾಮ, 4-4 ಲಕ್ಷ 5-5 ಲಕ್ಷ ಕೊಟ್ಟು ಮಾಡ್ತಾರೆ, ಅಂಥದ್ದು ನಾವು ಬರೀ 1 ಲಕ್ಷದೊಳಗೂ ಮಾಡ್ಲಿಕ್ಕೆ ನಾವು ಸಾಧ್ಯತೆ ಅಂತ ಮಾಡಪ್ಪ, ನೀ ಮೊದಲು ಅದನ್ನು ಮಾಡು. ಯಾಕೆಂತಂದ್ರೆ ಯಾವ ಆತ್ಮಗಳು ಜೀವಗಳು ನಮ್ಗೇನು ಹರಿಸ್ತಾವಲ್ಲ, ಅವ ನಮ್ಮ ಅಭ್ಯುದಯಕ್ಕೆ ನಮ್ಮ ಬೆಳವಣಿಗೆಗೆ ಕಾರಣ ಆಗ್ತಾವು ಅಂಥೇಳಿ ನಾನು ಅವ್ರಿಗೆ ಮೊನ್ನೆ ನಾನು ಹೇಳಿದೆ, ಇಲ್ಲಮ್ಮ 1 ಲಕ್ಷದಾಗೂ ನಾವು ಮಾಡ್ಬೋದು, ಅಷ್ಟೆಲ್ಲ ನಾನು ಬಾಂಬೆ ಹೋದಾಗೆಲ್ಲ ಕಳ್ಕೊಂಡು ಬಂದೀನಿ ಅಂಥೇಳಿ. ಆ ದಿಶೆಯೊಳಗೆ ನಮ್ಮ ಮುಖ್ಯ ತಿರುಳು ಏನಂತಂದರೆ, ನಮ್ಮ ಮುಖ್ಯ ಉದ್ದೇಶ ಏನಂತಂದರೆ ಜನರನ್ನು ಮುಟ್ಟುವುದು, ಜನರಿಗೆ ವೈದ್ಯಕೀಯ ಸೇವೆ ಕೊಡುವುದು. ವೈದ್ಯೋ ನಾರಾಯಣ ಅಂತಕ್ಕಂಥ ಏನು ಉಕ್ತಿ ಏನದಲ್ಲ, ಅದಕ್ಕೆ ನಾವು ಅದಕ್ಕೆ ಬದ್ಧತೆ ನೀಡ್ತಕ್ಕಂಥದ್ದು, ಅದರ ತಕ್ಕಂತೆ ನಾವು ನಡ್ಕೊಳ್ತಕ್ಕಂಥದ್ದು. ಆ ದಿಶೆಯೊಳಗೆ ನಾವು ಇದನ್ನು ಈ ಒಂದು ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ವಿ.